ಸಂಘದ ಅಧ್ಯಕ್ಷನಾಗಿ ಈ ಕಾರ್ಯಕ್ರಮವನ್ನು ನಾನು ಯಶಸ್ವಿಯಾಗಿ ಮಾಡಿಕೊಂಡು ಹೋಗುತ್ತೇನೆ ಎಂದು ಹೇಳ್ಕೊಂಡು ನಾಮದೇವ ಸಿಂಪಿ ಸಮಾಜದ ಭಜನಾ ಮಂಡಳಿಯವರು ಕಾರ್ಯಕ್ರಮವನ್ನು ಪ್ರತಿದಿನ ನಾವು ನಿತ್ಯ ನಡ್ಸ್ಕೊಂಡು ಬರ್ತಾ ಇದ್ದೀವಿ ಪ್ರತಿದಿನ ಭಜನೆ ಭಜನೆ ಏಕಾದಶಿ ಕೋಕ್ಲಾಷ್ಟಮಿಗೆ ಯಾವುದೇ ಕಾರ್ಯಕ್ರಮ ಇರಲಿ ನಾವು ನಮ್ಮ ಸಮಾಜದ ದೇವಸ್ಥಾನದ ವಿಠಲ ಮಂದಿರದಲ್ಲಿ ಪ್ರತಿದಿನ ದಿನವು ಭಜ ಭಜನೆಯ ಮೂಲಕ ಎಲ್ಲರನ್ನು ಚೆನ್ನಾಗಿ ನಡ್ಸ್ಕೊಂಡು ಬರ್ತಾ ಇದ್ದೀವಿ ಆಮೇಲೆ ಯುವಕ ಮಂಡಳಿಯವರು ಪ್ರತಿ ವರ್ಷದಂತೆ ಈ ಸ ಈ ಈಗ ಸಹಿತ ಏಳನೇ ತಾರೀಕಿಗೆ ಗಣಪತಿ ಉತ್ಸವನ ಬಹಳ ವಿಜೃಂಭಣೆಯಿಂದ ನಡೆಸ್ತಾ ಇದ್ದಾರೆ ಅದರಲ್ಲಿ ಪ್ರತಿದಿನ ಪ್ರಸಾದದ ವ್ಯವಸ್ಥೆ ಆಟದ ವ್ಯವಸ್ಥೆ ಪ್ರತಿಯೊಬ್ಬರಿಗೂ ಮನೋರಂಜನಾ ಕಾರ್ಯಕ್ರಮಗಳು ಆನಂದ್ ಬಜಾರು ಹೀಗೆ ಪ್ರತಿ ದಿನ ಪ್ರಸಾದದ ವ್ಯವಸ್ಥೆ ವಿಸರ್ಜನೆಯ ದಿನ ಪ್ರಸಾದದ ವ್ಯವಸ್ಥೆ ಎಲ್ಲಾ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅದ್ರ ಜೊತೆಗೆ ನಾವೆಲ್ಲರೂ ಜೊತೆಯಾಗಿ ನಾವೆಲ್ಲರೂ ಕೈಗೂಡಿಕೊಂಡು ಮಹಿಳೆಯರು ಮಹಿಳಾ ಮಂಡಳಿಯವರು ಜನಾಬಾಯಿ ಮಹತ್ ಮಾತೃ ಮಂಡಳಿಯವರು ಎಲ್ಲರೂ ನಾವೆಲ್ಲರೂ ಸೇರಿ ಅವರ ಜೊತೆಗೂಡಿ ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಮಾಡ್ಬೇಕು ಅಂತ ನಮಗೆಲ್ಲ ಇಷ್ಟ ಇದೆ ಅದರಂತೆ ನಾವು ನಡೆಸ್ಕೊಡ್ತೀವಿ ಜೈ ಯುವಕ ಮಂಡಳಿ ಹಾಗೆ ಹೊಸದಾಗಿ ರಚಿಸಿರುವಂತಹ ಗಣಪತಿ ಉತ್ಸವ ಕಮಿಟಿ ಅವರಿಗೆ ಶುಭ ಕೋರ್ತಾ ಇದ್ದೀವಿ ಹೀಗೆ ಇದು ನಾಲ್ಕನೇ ವರ್ಷದ ನಾಮದೇ ಸಿಂಪಿ ಸಮಾಜದಲ್ಲಿ ನಾಲ್ಕನೇ ವರ್ಷದ ಗಣೇಶ ಉತ್ಸವ ಕಾರ್ಯಕ್ರಮ ತುಂಬಾ ಅದ್ದೂರಿಯಾಗಿ ನಡೀತಾ ಇದೆ ಯಶಸ್ವಿಗೊಳಿಸಬೇಕಾಗಿ ಬಹಳ ವಿಜೃಂಭಣೆಯಿಂದ ನಡೆಸಬೇಕು ಅಂತ ಎಲ್ಲರೂ ಸೇರ್ಕೊಂಡಿದ್ದೇವೆ ಸೊ ಇಲ್ಲಿಂದ ಹದಿನೇಳನೇ ತಾರೀಕು ತನಕ ಏನು ಕಾರ್ಯಕ್ರಮಗಳು ನಡೀತಾ ಇದಾವೆ ಅದರಲ್ಲಿ ನಾನಾ ಕಾರ್ಯಕ್ರಮಗಳು ಲೈಕ್ ಸಂಗೀತ ಇರಬಹುದು ನೃತ್ಯ ಇರಬಹುದು ಮನೋರಂಜನಾ ಕಾರ್ಯಕ್ರಮಗಳು ಇರ್ಬೋದು ಆಧ್ಯಾತ್ಮಿಕವಾಗಿರ್ಬಹುದು ಪ್ರತಿಯೊಂದು ಇದೆ ಸೊ ಎಲ್ಲರೂ ಇದರಲ್ಲಿ ಭಾಗವಹಿಸಿ ನಾವೆಲ್ಲ ಒಂದು ಎಲ್ಲರಿಗೂ ತೋರಿಸ್ಕೊಡ್ಬೇಕಾಗಿದೆ ಸೊ ಎಲ್ಲರೂ ಇದರಲ್ಲಿ ಭಾಗವಹಿಸಿ ಅಂತ ಕೇಳ್ಕೊಂತ ಸಮಾಜದಲ್ಲಿ ಗಣೇಶ ಉತ್ಸವ ಭರ್ಜರಿಯಾಗಿ ನಡ್ಕೊಂಡು ಹೋಗ್ಲಿ ಅಂತ ಆಶಿಸ್ತಾ ಇರ್ತೀನಿ ಅದೇ ರೀತಿ ತುಂಬಾ ಒಳ್ಳೊಳ್ಳೆ ನಾಮದೇ ನಾಮದೇವ್ ಸಿಂಪಿ ಸಮಾಜ ಯುವಕ ಮಂಡಳಿ ಅಧ್ಯಕ್ಷರಾದಂತಹ ಮೋನ ಮೋಹನ್ ದುರ್ಗಾಜಿ ಅವರು ತುಂಬಾ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ ಅಹ್ ಮೊದಲನೇದಾಗಿ ಏಳನೇ ತಾರೀಕು ಅಧ್ಯಕ್ಷರಾದಂತಹ ಈ ಗಣಪತಿ ಉತ್ಸವದ ಅಧ್ಯಕ್ಷರಾದಂತಹ ಸುರೇಶ್ ಅವರು ಸಹ ಅದಕ್ಕೆ ಸಹಕರಿಸ್ತಾ ಇದ್ದಾರೆ ಮೊದಲನೇದಾಗಿ ಏಳನೇ ತಾರೀಕು ತುಂಬಾ ವಿಜೃಂಭಣೆಯಿಂದ ನಾಲ್ಕು ಗಂಟೆಗೆ ಸರಿಯಾಗಿ ಗಣೇಶನ ಪ್ರತಿಷ್ಠಾಪನೆ ಅಹ್ ಮಾಡಲಾಗುತ್ತದೆ ಅದಕ್ಕೆ ಎಲ್ಲ ನಮ್ಮ ಮಾತೃ ಮಂಡಳಿಯ ಎಲ್ಲಾ ಭಜನಾ ಮಂಡಳಿ ಮಾತೃ ಮಂಡಳಿ ಮಹಿಳಾ ಮಂಡಳಿಯ ಎಲ್ಲಾ ಸದಸ್ಯರುಗಳು ಬಂದು ಆ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕಾಗಿ ಅಹ್ ನಾಮದ್ದೇ ಸಿಂಪಿ ಸಮಾಜದ ವತಿಯಿಂದ ಕೇಳ್ಕೊತಾ ಇದ್ದೀನಿ ಅದೇ ರೀತಿ ಎಂಟನೇ ತಾರೀಕು ಮಕ್ಕಳ ಕಾರ್ಯಕ್ರಮ ಇರುತ್ತೆ ಆ ಮಕ್ಕಳ ಕಾರ್ಯಕ್ರಮ ಅದು ವಯೋಮಿತಿ ಮಾಡಿದ್ದೀವಿ ಎಂಟರಿಂದ ಹದಿನೈದು ವರ್ಷದ ಒಳಗಿನ ಮಕ್ಕಳ ಕಾರ್ಯಕ್ರಮ ಅಂತ ಹೇಳಿ ಸ್ಪರ್ಧೆಗಳು ಇರುತ್ತೆ ಆ ಸ್ಪರ್ಧೆಗಳಿಗೆ ಎಲ್ಲಾ ಮಕ್ಕಳನ್ನು ಕರ್ಕೊಂಡು ಬಂದು ಸ್ಪರ್ಧೆಗಳನ್ನಿ ಭಾಗವಹಿಸಕ್ಕೆ ಒಂದು ಅವಕಾಶ ಇರುತ್ತೆ ಇದು ಹೆಲ್ದಿ ಕಾಂಪಿಟೇಷನ್ ಆ ಇದು ಯಾವುದೇ ರೀತಿಯಾದಂತಹ ಜಿದ್ದ ಜಿದ್ದಿ ಕಾಂಪಿಟೇಷನ್ ಇರಲ್ಲ ಎಲ್ಲರೂ ಮಕ್ಕಳು ಕರ್ಕೊಂಡು ಬನ್ನಿ ಅಂತ ಹೇಳಿ ಈ ಮೂಲಕ ತಮ್ಮ ಕೇಳ್ಕೊತೀನಿ ಅದೇ ರೀತಿ ನೆಕ್ಸ್ಟ್ ತುಂಬಾ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಈಗ ಹೇಳಿದ್ದಾರೆ ಆಲ್ರೆಡಿ ಈಗ ಯುವಕ ಮಂಡಳಿ ಅಧ್ಯಕ್ಷರು ಮೋಹನ್ ದುರ್ಗೋಜಿ ಅವರು ಎಲ್ಲ ಕಾರ್ಯಕ್ರಮಗಳು ಹೇಳಿದ್ದಾರೆ ಆದರೆ ಕೊನೆ ದಿನದ ಕಾರ್ಯಕ್ರಮ ತುಂಬಾ ಅದ್ದೂರಿಯಾಗಿ ಗಣೇಶ ವಿಸರ್ಜನೆಯನ್ನ ಆ ಭಜನೆ ಮತ್ತು ವಿವಿಧ ರೀತಿಯ ಗೀತೆಗಳು ಭಾಜಾ ಭಜಂತ್ರಿಗಳ ಮೂಲಕ ವಿಜೃಂಭಣೆಯಿಂದ ಈ ಸರಿ ವಿಸರ್ಜನೆ ಮಾಡಲಾಗುತ್ತದೆ ಥ್ಯಾಂಕ್ ಯು ನಾನು ಮನೋಜ್ ಬೊಂಗಾಳೆ ನಾಮದೇವ್ ಸಿಂಪಿ ಯುವಕ ಮಂಡಳಿಯ ಸಕ್ರಿಯ ಕಾರ್ಯಕರ್ತ ಈ ವರ್ಷ ನಾವು ನಾಮದೇವ್ ಸಿಂಪಿ ಸಮಾಜದ ವತಿಯಿಂದ ಗಣೇಶ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸ್ತಾ ಇದ್ದೇವೆ ಇದು ನಾಲ್ಕನೇ ಬಾರಿ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಪ್ರಾರಂಭ ಮಾಡಿದ್ದು ಸ್ವತಂತ್ರ ಸ್ವತಂತ್ರ ಸಿಗುವ ಕಾಲದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಒಗ್ಗಟ್ಟಾಗಬೇಕು ಅನ್ನೋ ಕಾರಣಕ್ಕೆ ಬಾಲ್ಗಂಗಾಧರ ತಿಲಕ್ಕು ಗಣಪ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಪ್ರತಿಷ್ಠಾಪನೆ ಮಾಡಿದಾಗ ಎಲ್ಲ ಯುವಕರು ಮಹಿಳೆಯರು ಎಲ್ಲರೂ ಒಂದು ಕಡೆ ಸೇರ್ತಾರೆ ಆವಾಗ ನಮ್ಮಲ್ಲಿ ಒಂದು ಒಗ್ಗಟ್ಟು ಮೂಡ್ತದೆ ಆ ಒಗ್ಗಟ್ಟು ಮೂಡ ಮೂಡೋದ್ರ ಮುಖ ಮೂಲಕ ನಾವು ಆ ಒಗ್ಗಟ್ಟಿನಿಂದನೇ ಬ್ರಿಟಿಷರನ್ನು ಅಂತ ಹೇಳಿ ಈ ಸ್ವತಂತ್ರ ಗಣೇಶ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಅವ ಅವತ್ತಿನಿಂದ ಅವರು ಪ್ರಾರಂಭ ಮಾಡಿದರು ಅದೇ ರೀತಿ ಇವತ್ತಿನವರೆಗೂ ಅದು ನಡ ನಡೆದುಕೊಂಡು ಬಂದಿದೆ ಈಗ ನಾವು ನಮ್ಮ ನಾಮದೇವ್ ಸಿಂಪಿ ಸಮಾಜದ ಯುವಕ ಮಂಡಳಿ ಭಜನಾ ಮಂಡಳಿ ಹಾಗೂ ಮಹಿಳಾ ಮಂಡಳಿ ಹಾಗೂ ನಮ್ಮ ಪೇರೆಂಟ್ ಬಾಡಿ ಕೂಡ ನಾವೆಲ್ಲರೂ ಒಗ್ಗಟ್ಟಾಗಿ ಒಂದ್ ಕಡೆ ಸೇರಿ ಒಬ್ರಿಗೊಸರು ಸಮ್ಮಿಲನ ಆಗಿ ಅಹ್ ಒಬ್ರಿಗೊಬ್ರು ಸೇರೋದಕ್ಕೋಸ್ಕರ ನಾವೀಗ ಸಮ ಗಣೇಶ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ ಇದು ಒಂದು ಉದ್ದೇಶ ಹಾಗೂ ಈ ಗಣೇಶ ಗಣೇಶ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ವಿವಿಧ ಕಾರ್ಯಕ್ರಮಗಳು ಇರ್ತವೆ ಈಗ ಈಗಾಗಲೇ ಮೋಹನ್ ದುರ್ಗೋಜಿಯವರು ಯಾವ ದಿನಾಂಕದಂದು ಏನೇನು ಕಾರ್ಯಕ್ರಮ ಅಂತ ಇದೆ ಅಂತ ನಿಮಗೆಲ್ಲರಿಗೂ ತಿಳಿಸಲಾಗಿದೆ ಹಾಗಾಗಿ ನಾಮದೇವ್ ಸಿಂಪಿ ಸ ಹರಿಹರ ತಾಲೂಕಿನ ಎಲ್ಲ ನಾಮದೇವ್ ಸಿಂಪಿ ಸಮಾಜದ ಜನತೆ ದಯಮಾಡಿ ನಾಳೆಯಿಂದ ಸ್ಟಾರ್ಟ್ ಆಗಿದ್ದು ಕೊನೆಯ ತನಕ ಎಲ್ಲರೂ ಭಾಗವಹಿಸಬೇಕಾಗಿ ತಮ್ಮಲ್ಲಿ ಕಳಕಳೆಯಾದ ಮನವಿಯನ್ನು ಮಾಡುತ್ತೇನೆ ಧನ್ಯವಾದಗಳು ಈ ಗಣೇಶ ಉತ್ಸವ ಏಳನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ ಏಳನೇ ತಾರೀಕಿಂದ ಹದಿನೇಳನೇ ತಾರೀಕು ಬಾಳ ಬಹಳ ವಿಜೃಂಭಣೆಯಿಂದ ಮಾಡ್ಬೇಕು ಅನ್ನೋದು ನಮ್ಮ ಯುವಕ ಮಂಡಳಿಯ ಆಸೆ ಮತ್ತು ಅದಕ್ಕೆ ಜೊತೆಗೂಡಿ ಮಹಿಳಾ ಮಂಡಳಿಯವರು ದೈವ ಮಂಡಳಿಯವರು ಮತ್ತೆ ಭಜನಾ ಮಂಡಳಿಯವರು ಎಲ್ರು ಸೇರಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡ್ಬೇಕು ಅಂತಂದೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ ಹದಿನೇಳನೇ ತಾರೀಕು ಮಾತ್ರ ಎಲ್ರು ಸಮಾಜದ ವತಿಯಿಂದ ಪ್ರತಿಯೊಬ್ರು ಬಂದು ಕಾರ್ಯಕ್ರಮನ ಯಶಸ್ವಿಯಾಗಿ ವಿಜೃಂಭಣೆಯಿಂದ ಮಾಡ್ತಿರೋಂತ ಗಣಪತಿ ಹಬ್ಬನ ಯಶಸ್ವಿಗೊಳಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ರಾಮಕೃಷ್ಣ ಹರಿ ವತಿಯಿಂದ ಈ ನಾಲ್ಕನೇ ಬಾರಿ ವಿಜೃಂಭಣೆಯಿಂದ ಒಂದು ಗಣೇಶ ಮಹೋತ್ಸವವನ್ನು ಆಚರಿಸ್ತಾ ಇದ್ದೀವಿ ಈ ಒಂದು ಕಾರ್ಯಕ್ರಮಕ್ಕೆ ಹೋಗೊಟ್ಟು ಭಜನಾ ಮಂಡಳಿ ಹಾಗೂ ಮಹಿಳಾ ಮಂಡಳಿ ಹಾಗೂ ಜನಬಾಯಿ ಮಂಡಳಿ ಹಾಗೂ ಯುವಕ ಮಂಡಳಿ ಮತ್ತು ಕಾರ್ಯಕಾರಿ ಸಮಿತಿ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಮಟ್ಟಿಯಲ್ಲಿ ನಮ್ಮ ಮಹಿಳೆಯರು ಮತ್ತು ಹಾಗೂ ಯುವಕರು ಸೇರಿದ್ದೀವಿ ಏನಪ್ಪ ಅಂದ್ರೆ ಈ ಈ ಸಾಲಿನ ಕಾರ್ಯಕ್ರಮದ ರೂವಾರಿಗಳು ಏನಪ್ಪಾ ಅಂತ ಹೇಳಿದರೆ ಏಳನೇ ತಾರೀಕು ಏಳನೇ ತಾರೀಕು ಶನಿವಾರ ಗಣೇಶನನ್ನು ವಿಜೃಂಭಣೆಯಿಂದ ಭಜನಾ ಮುಖಾಂತರವಾಗಿ ಮೆರವಣಿಗೆ ಮುಖಾಂತರವಾಗಿ ಪ್ರತಿಸ್ಥಾಪನೆ ಮಾಡಲಾಗುವುದು ಹಾಗೂ ಎರಡನೇ ದಿವಸ ಅಂದರೆ ಎಂಟನೇ ತಾರೀಕು ಭಾನುವಾರ ಸಂಜೆ ಐದು ಗಂಟೆಗೆ ಮಹಿಳಾ ಮಂಡಳಿ ಮಹಿಳಾ ಮಂಡಳಿ ವತಿಯಿಂದ ಮಕ್ಕಳ ಕಾರ್ಯಕ್ರಮ ಒಂದು ಮಿನಿಟ್ ಗೇಮ್ ಆಟ ನೆನಪಿನ ಆಟ ಹಾಗೂ ಮ್ಯೂಸಿಕಲ್ ಚೇರ್ ಆಟವಿರುತ್ತದೆ ಎಂಟನೇ ತಾರೀಕು ಸಂಜೆ ಐದು ಮೂವತ್ತರಿಂದ ಹತ್ತನೇ ತಾರೀಕು ಮಂಗಳವಾರ ಸಂಜೆ ಐದು ಮೂವತ್ತಕ್ಕೆ ಶ್ರೀ ಸುಭಾಷ್ ಬೊಂಗಳೆ ಹಾಗೂ ಮತ್ತು ಮಕ್ಕಳು ಹಾಗೂ ಸಂಗಡಿಗರಿಂದ ರಸಮಂಜರಿ ಕಾರ್ಯಕ್ರಮವನ್ನು ಏರ್ಪಡಿಸಿರುತ್ತೇವೆ ಹನ್ನೆರಡನೇ ತಾರೀಕು ಗುರುವಾರ ಸಂಜೆ ಐದು ಮೂವತ್ತಕ್ಕೆ ಮಹಿಳಾ ಮಂಡಳಿ ಮತ್ತು ಮಹಿಳಾ ಮಂಡಳಿಯಿಂದ ವೃತ್ತ ಪ್ರದರ್ಶನ ಮತ್ತು ಕಾರ್ಯಕ್ರಮ ಒಂದು ಮಿನಿಟ್ ಗೇಮ್ ಹಾಗೂ ಆಟ ಭಾವ ಭಕ್ತಿ ಗೀತೆಗಳು ಭಾವಗೀತೆಗಳು ಹದಿನಾಲ್ಕನೇ ತಾರೀಕು ಶನಿವಾರ ಸಂಜೆ ಐದು ಮೂವತ್ತಕ್ಕೆ ಆನಂದ್ ಬಜಾರ್ ಕ್ವಿಜ್ ಮೆಮೊರಿ ಗೇಮ್ ಆಟಗಳು ಭರತನಾಟ್ಯ ಭರತನಾಟ್ಯಾಮ್ ನಿಖಿಲ್ ರಾಘವೇಂದ್ರ ಬೊಂಗಳ ಇವರಿಂದ ಜಾದೂಗಾರ ಇರುತ್ತದೆ ಹಾಗೂ ಹದಿನೈದನೇ ತಾರೀಕು ಭಾನುವಾರದಂದು ಸಂಜೆ ಐದು ಮೂವತ್ತಕ್ಕೆ ಸಂತ ಮಂಡಳಿ ಪಾವಲ್ ಸಂತ ಮಂಡಳಿ ವತಿಯಿಂದ ಪಾವಲ್ ಭಜನೆ ಕಾರ್ಯಕ್ರಮ ಹಮ್ಮಿಕೊಂಡಿರ್ತೇವೆ ಹದಿನೇಳನೇ ತಾರೀಕು ಸಂಜೆ ಐದು ನಾಲ್ಕು ಗಂಟೆಯಿಂದ ಗಣಪತಿಯ ಉತ್ಸವದ ಮುಖಾಂತರವಾಗಿ ಅದಕ್ಕಿಂತ ಮುಂಚಿತವಾಗಿ ಆ ಹರಾಜ್ ಪ್ರಕ್ರಿಯೆ ಇರ್ತದೆ ಹರಾಜ್ನಲ್ಲಿ ತಗೊಳ್ಳುವಂತಹ ವ್ಯಕ್ತಾದಿಗಳು ಯಾರಾದರೂ ದಯವಿಟ್ಟು ಬಂದು ಇಲ್ಲಿ ಹರಾಜ್ನಲ್ಲಿ ಕೂಗಬಹುದು ನಮ್ಮ ಸಮಾಜದವರು ಹಾಗೂ ಅಲ್ಲಿಂದ ಮೆರವಣಿಗೆ ಪ್ರಾರಂಭಗೊಂಡು ಪ್ರಮುಖ ಬೀದಿಗಳಲ್ಲಿ ಹೊರಡುತ್ತಾ ಹಾಗೂ ಬಾಜಾ ಭಜಂತರಿ ಮುಖಾಂತರವಾಗಿ ಹೊರಟು ನದಿ ನದಿ ತೀರದಲ್ಲಿ ವಿಸರ್ಜನೆ ಮಾಡಲಾಗುವುದು ವಿಸರ್ಜನೆ ನಂತರ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರ್ತದೆ ಇಲ್ಲಿ ಇಷ್ಟು ಈ ಒಂದು ನಮ್ಮ ಯುವಕ ಮಂಡಳಿ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮಗಳು ಈ ಒಂದು ಕಾರ್ಯಕ್ರಮಗಳಿಗೆ ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದೀವಿ ಇದು